ಮಗುಗೆ ಎಲ್ಲ ಮಗು ಥರ ಆ್ಯಕ್ಟಿವ್ ಆಗಿ ಮಾತುಕತೆ, ಕಾಲು ಬಂದಿದೆ ತಾಯಿ, ಎಲ್ಲ ಮಾಡ್ತಿದ್ದಾಳೆ, ಮಾತು ಬರೋ ಥರ ಮಾಡು ತಾಯಿ.
ಈಗ ಎಷ್ಟು ಪರವಾಗಿಲ್ವಾ?
ತುಂಬ ಪರವಾಗಿಲ್ಲ, ಒಂದು 80%.
ಎಷ್ಟು ಪರ್ಸೆಂಟ್ ಪರವಾಗಿಲ್ಲ? 80%.
ಹಾಂ, ಇನ್ನೊಂಚೂರು ಕರೆದ್ರೆ ನೋಡ್ಬೇಕಣ್ಣ ಅವಳು. ಅದೊಂದು ಅಮ್ಮ ಕರೆದ್ರೆ ಮಗು ನೋಡ್ಬೇಕು ತಾಯಿ, ಯಾರು ಕರೆದ್ರು ನೋಡ್ಬೇಕು ತಾಯಿ.
ಅದನ್ನ ಹೇಳಿ ಅಮ್ಮನಿಗೆ. ಅಮ್ಮ 80% ಪರವಾಗಿಲ್ಲ, ಇನ್ನು 20% ಅದು ಸರೋಗ್ಬೇಕಮ್ಮ.
ಮಗು ಒಂದು ಮಾಡ್ತಾ ತಾಯಿ. ಆಚೆ ಆಚೆ.
ಸರಿ ಮಾಡ್ಕೊಡ್ತೀಯಮ್ಮ ಪಾಪುನ?
ಅಯ್ಯೋ ಪಾವು, ಅಮ್ಮ ಅಮ್ಮ ಓತ ಪಣ್ಣಮ್ಮ ಆಚೆ ಅಮ್ಮ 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 ಮುದ್ದ ಮುದ್ದ ಪಣ್ಣ ಸಕ್ಕರೆ ಅಮ್ಮ.
ಅಂತ.
ಎಲ್ಲಿಂದ ಬರ್ತಿರೋದು?
ನಾನು ಇಲ್ಲೇ ಮಂಡ್ಯದಿಂದಾನೇ ಬರ್ತಿರೋದು.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
2 ಇಯರ್ಸ್ ಇಂದ ಬರ್ತಿದ್ದೀನಿ.
ಈ ದೇವಸ್ಥಾನಕ್ಕೆ ಬಂದ್ಮೇಲೆ ಏನೆಲ್ಲ ಒಳ್ಳೇದಾಗಿದೆ?
ನಂಗೆ ತುಂಬಾ ಒಳ್ಳೇದಾಗಿದೆ. ನಂಗೆ ಇದು ಕೆಲಸ ಸಿಗ್ಬೇಕು ಅಂತ ಅನ್ಕೊಂಡಿದ್ದೆ, ಕೆಲಸ ಎಲ್ಲ ಆಗಿದೆ. ಮತ್ತೆ ಅಕ್ಕಂದು ಒಂದು ಮಗುದು ಕೇಳಿದೆ, ಅದು ಒಳ್ಳೇದಾಗಿದೆ. ನನ್ನ ತಮ್ಮಂದು ಓದೋದ್ರ ಬಗ್ಗೆನೂ ಕೇಳಿದೆ, ಅದು ಒಳ್ಳೇದಾಗಿದೆ. ನಮ್ಮ ಮನೆಗೆ ಇಲ್ಲಿ ಬಂದ್ಮೇಲಿಂದ ತುಂಬಾ ಒಳ್ಳೇದಾಗಿದೆ.
ಅಮ್ಮನವ್ರಿಗೆ ಹುಣ್ಣಿಮೆ ಪೂಜೆನೇ ವಿಶೇಷ. ಸವದತ್ತಿ ಎಲ್ಲಮ್ಮನಿಗೆ ಎಂದ ಮೇಲೆ ಹುಣ್ಣಿಮೆನೇ ಪ್ರಿಯ. 12 ಹುಣ್ಣಿಮೆಲಿ ಸವದತ್ತಿಲಿ 12 ಹುಣ್ಣಿಮೆಲೂ ಜಾತ್ರೆ ನಡೆಯುತ್ತೆ. ಅದರಲ್ಲೂ 5 ಹುಣ್ಣಿಮೆ ವಿಶೇಷ ಹುಣ್ಣಿಮೆ. ಅದರಲ್ಲೂ ಸೀಗೆ ಹುಣ್ಣಿಮೆ, ಬನದ ಹುಣ್ಣಿಮೆ, ಭರತ ಹುಣ್ಣಿಮೆ, ಹೊಸಿಲು ಹುಣ್ಣಿಮೆ ಅನ್ನುವಂಥ 5 ಹುಣ್ಣಿಮೆಯಲ್ಲಿ ಇನ್ನೂ ವಿಶೇಷವಾಗಿ ನಡೆಯುತ್ತೆ. ಹಂಗಾಗಿ ನಾವು ಈ ಕ್ಷೇತ್ರದಲ್ಲಿ ಅಮ್ಮನವ್ರಿಗೆ ಹುಣ್ಣಿಮೆಯಲ್ಲಿ ವಿಶೇಷ ಪೂಜೆ ಮಾಡ್ತೀವಿ. ಅಮ್ಮನಿಗೆ ಅವ್ರಿಗೆ ಹುಣ್ಣಿಮೆ ಪೂಜೆಯಲ್ಲಿ ಬೆಳಗಿನ ಜಾವ ಉಷಾ ಲಗ್ನದಲ್ಲಿ ಪೂಜೆ ಆಗತ್ತೆ. ಅದಾದ್ಮೇಲೆ ಮತ್ತೆ ನಂತರ ಅಮ್ಮನವ್ರಿಗೆ ಅಭಿಷೇಕ ಆಗತ್ತೆ. ಅರಶಿನ ತೀರ್ಥ ಸ್ನಾನ ಅಂತ ಇರತ್ತೆ. ಭಕ್ತರಿಗೂ ಅಮ್ಮನಿಗೂ ಸೇರಿಸಿ ಅಭಿಷೇಕ ಇರತ್ತೆ, ಅಮ್ಮನವ್ರಿಗೆ ಅಭಿಷೇಕ ಇರತ್ತೆ. ಅಭಿಷೇಕ ಮುಗಿದ ಕೂಡಲೇ ಭಕ್ತರಿಗೆ ತೀರ್ಥ ಸ್ನಾನ ಅಂತ ಮಾಡಿಸ್ತೀವಿ ಇಲ್ಲಿ. ತೀರ್ಥ ಸ್ನಾನ ಮಾಡಿಸೋದ್ರಿಂದ ಇಲ್ಲಿ ಅಮ್ಮನವರ ಜಾಗದಲ್ಲಿ ಯಾವುದೇ ಅವರ ವ್ಯವಹಾರಿಕವಾಗಲಿ, ಇಲ್ಲ ಕೌಟುಂಬಿಕ ಸಮಸ್ಯೆ ಆಗಲಿ, ಇಲ್ಲ ಹಣಕಾಸು ವಿಚಾರ, ಅದ್ ಬಿಟ್ರೆ ವ್ಯಾಪಾರ ವ್ಯವಹಾರ, ಅವ್ರ ಕೆಲಸ ಕಾರ್ಯ, ಅವ್ರ ಕೋರ್ಟು ಕಚೇರಿ ವಿಚಾರಗಳು, ಸಂತಾನ, ಲಗ್ನ ಕಾರ್ಯ, ಅದರಲ್ಲೂ ಈ ಮಾಟ ಮಂತ್ರ, ಇವೆಲ್ಲದಕ್ಕೂ ಅಮ್ಮನ ಹತ್ರ ತೀರ್ಥ ಸ್ನಾನ ಮಾಡಿಸಿ ಬಸವನ ದಾಡಿಸಿ ಒಂದು ತಡೆ ಮಾಡಿಸೋದ್ರಿಂದ ಪರಿಹಾರ ಸಿಗತ್ತೆ ಅಂತ ಇಲ್ಲಿ ಹೋಯ್ತು.
ದಿವಸ ಬಾರೆ ಎಲ್ಲವ್ವ, ಪಾದವ ಪೂಜಿಸಿ ನೈವೇದ್ಯ ನೀಡುವೆ. ಬಡವಳ ಮನಿಗೆ ಬಾರೆ ನಮ್ಮವ್ವ,
ನನಗೆ ಮದ್ವೆ ಆಗಿ ಒಂದ್ 6 ವರ್ಷ ಮಕ್ಳಿರ್ಲಿಲ್ಲ ಸರ್. ಮಕ್ಳು ಎಲ್ಲ ನಮ್ ತಾಯಿಗೆ 10 ಇಯರ್ಸ್ ಮಗು ಇರ್ಲಿಲ್ಲ. ಗಂಡನ ಮನೆ ಕಡೆ ಎಲ್ಲ ಆಡ್ಕೊಂತಿದ್ರು, ಮಗು ಆಗಿಲ್ಲ ಮಗು ಆಗಿಲ್ಲ ಅಂತ. ಇಲ್ಲಿಗೆ ಬಂದ್ಮೇಲೆನೆ ಅಮ್ಮನ್ ಕೇಳಿ ಪೂಜೆ ಹೇಳಿದ್ರು, ನಾಗದೋಷದ ಪೂಜೆ ಮಾಡಿಸಿ ನನಗೊಂದು ವ್ರತ ಹೇಳಿದ್ರು. ಅದು 9 ಮಂಗಳವಾರದ ವ್ರತ ಇದೆ. ಆ ವ್ರತ ಮಾಡಿ ಮಂಗಳವಾರ, ಈ ಮಂಗಳವಾರ ವ್ರತ ಆಯ್ತು. ನೆಕ್ಸ್ಟ್ ಪೀರಿಯಡ್ಸ್ ಡೇಟ್ ಇತ್ತು, ಪೀರಿಯಡ್ ಆಗ್ಲಿಲ್ಲ, ಮುಟ್ ನಿಲ್ತು ನನಗೆ, ಮಗು ಆಯ್ತು. ನಮ್ ತಾಯಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಇವಾಗ ರೀಸೆಂಟ್ ಆಗಿ ಹಾರ್ಟ್ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು. ಆಪರೇಷನ್ ಮಾಡ್ಲೇಬೇಕು ಅಂತ ಹೇಳಿದ್ರು ಡಾಕ್ಟ್ರು. ತುಂಬಾ ಏಜ್ ಆಗಿದೆ ನಮ್ ತಾಯಿಗೆ, ಮಾಡ್ಸಕ್ಕಾಗಲ್ಲ ಅಂತ ಹೇಳಿ ಅಮ್ಮ ಆ ಆಪರೇಷನ್ ಆಗಿ ಎಷ್ಟು ದಿನ ಬದುಕ್ತಿದ್ರೋ ಅಷ್ಟು ದಿನ ನಿಮ್ ತಾಯಿ ನಾನು ಕಾಪಾಡ್ಕೊಂತೀನಿ ಹೋಗಿ ಅಂತ ಹೇಳಿದ್ದಾರೆ. ಈಗ್ಲೂ ಹೋಗಿ ಆಸ್ಪತ್ರೆಗೆ ತೋರಿಸ್ತಾ ಇದೀವಿ, ಮಾತ್ರೆಲಾಗತ್ತೆ, ಚೆನ್ನಾಗಿರ್ತಾರೆ ಹೋಗಿ ಅಂತ ಹೇಳ್ತಾರೆ. ಆಪರೇಷನ್ ಏನ್ ಬೇಡ ಅಂತ ಹೇಳಿದ್ದಾರೆ, ಡಾಕ್ಟ್ರೇನೆ ಹೇಳಿದ್ದಾರೆ ಇವಾಗ.
ನಮ್ಮ ಹೆಸರು ರವಿ ಅಂತ ಹೇಳ್ಬಿಟ್ಟು, ನಾವು ಹೆಚ್ಚು ಕಡಿಮೆ ಒಂದು 4-5 ವರ್ಷದಿಂದ ಬರ್ತಾ ಇದ್ದೇವೆ. 4-5 ವರ್ಷದಿಂದ ಬರಕ್ ಸ್ಟಾರ್ಟ್ ಮಾಡಿದ್ಮೇಲೆ ಫಸ್ಟ್ ನಾವು ಇಲ್ಲಿ ಗೊತ್ತಿರ್ಲಿಲ್ಲ, ನಮ್ಮ ಮಿಸ್ಸಸ್ ಅವ್ರ ತಂಗಿಯರು ಬರ್ತಾ ಇದ್ರು, ಅವ್ರ ಕಡೆಯಿಂದ ನಾವು ಬಂದದ್ದು. ಬಂದ್ಮೇಲೆ ನಮ್ಮ ಫಸ್ಟು ಒಂದು ಸ್ವಲ್ಪ ಸೈಟ್ ತಗರಲ್ಲಿತ್ತು, ಸೈಟು ನಮ್ಮಂತೆ ಆಯಿತು. ಅದಾದ ನಂತರ ನಾವು ಒಂದು ಸ್ವಲ್ಪ ವ್ಯಾಪಾರ ವಹಿವಾಟು ಒಂದು ಸ್ವಲ್ಪ ಕಮ್ಮಿ ಇತ್ತು, ಅದ್ರ ಬಗ್ಗೆ ಕೇಳ್ದೋ, ಅದು ಚೆನ್ನಾಗಿ ನಡೀತಾ ಇದೆ. ಇವಾಗ ಒಂದಿದ್ದದ್ದು ಎರಡು ಅಂಗಡಿ ಮಾಡ್ಕೊಂಡು ನಡೆಸ್ತಾ ಇದ್ದೇವೆ. ಅಲ್ಲಿಂದ ಬಂದ್ಬಿಟ್ಟು ಈಗ ನನ್ನ ಮಗಂದು ಒಂದು ಸ್ವಲ್ಪ ದೃಷ್ಟಿ ಪ್ರಾಬ್ಲಮ್ ಇದೆ, ಅದಕ್ಕೆ ಹೇಳಿದೀವಿ. ಅದು ಇನ್ನೊಂದು 9 ಇದರಲ್ಲಿ ಮುಗಿಸ್ಕೊಡ್ತೀವಿ ಅಂತ ಹೇಳಿದಾರೆ ತಾಯಿ ನಮ್ಮ.
ಇಲ್ಲಿ ಅಮ್ಮನ ಹತ್ರ ಬಲ ಎಡ ಅನ್ನೋ ಪ್ರಶ್ನೆನೂ ಆಗತ್ತೆ, ಬರವಣಿಗೆನೂ ಆಗತ್ತೆ, ಬಸವನ ಕೈಲೂ ಆಗತ್ತೆ. ಬಲ ಎಡ ಅನ್ನೋ ಪ್ರಶ್ನೆಗೆ ಇಂಥವರೇ ಹಿಡ್ಕೋಬೇಕು ಅನ್ನುವಂಥ ಅವರಿಲ್ಲ. ಯಾರೇ ಭಕ್ತರು, ಅದು ಹೆಣ್ಮಕ್ಳಾಗ್ಬೋದು, ಗಂಡು ಮಕ್ಕಳಾಗ್ಬೋದು, ಆಮೇಲೆ ಯಾವುದೇ ಜಾತಿಯವರಾಗಬಹುದು, ಎಲ್ಲಿ ಯಾವುದೇ ಜಾತಿಯವ್ರು ಬೇಕಾದರೂ ಅಮ್ಮನವ್ರನ್ನ ಹಿಡಿದು ಪ್ರಶ್ನೆ ಮಾಡ್ಬೋದು. ಅದರಲ್ಲಿ ಹೆಣ್ಮಕ್ಳಾಗ್ಬೋದು, ಗಂಡು ಮಕ್ಕಳಾಗ್ಬೋದು ಅನ್ನೋ ಹೆಣ್ಮಕ್ಳೇ ಹಿಡಿಬೇಕು, ಗಂಡು ಮಕ್ಕಳೇ ಹಿಡಿಬೇಕು ಅನ್ನುವಂಥದ್ದು ಏನಿಲ್ಲ. ಇಲ್ಲ, ಹೆಣ್ಮಕ್ಳು ಒತ್ತಾಗ ಹೆಗ್ಲ ಮೇಲೆ ಕೊಡ್ತೀವಿ, ಗಂಡು ಮಕ್ಕಳು ಒತ್ತಾಗ್ಲೂ ಹೆಗ್ಲ ಮೇಲೆ ಕೊಡ್ತೀವಿ, ಕೈಯೊಳಗೂ ಕೊಡ್ತೀವಿ. ಹಾಗತ್ತೆ ಅನ್ನೋ ಕಾರ್ಯಕ್ಕೆ ಅಮ್ಮ ಏನು ಮಾಡ್ತಾಳೆ, ಬಲಗಡೆಗೆ ತಿರುಗತ್ತಾರೆ. ಹಾಗಲ್ಲ ಅನ್ನೋ ಕಾರ್ಯಕ್ಕೆ ಎಡಗಡೆಗೆ ತಿರುಗತ್ತೆ. ಬರವಣಿಗೆಗೂ ಅಷ್ಟೇ, ಅಮ್ಮ ಆಗತ್ತೆ ಅನ್ನೋದಕ್ಕೆ ಬರವಣಿಗೆ ಮುಖಾಂತರ ಅವ್ರು ಇಂಥ ವಿಚಾರಕ್ಕೆ ಬಂದವರೆ, ಇಂಥ ವಿಚಾರಕ್ಕೆ ಬಂದವರೆ ಅಂತ ಬರವಣಿಗೆ ಮುಖಾಂತರ ಅಮ್ಮ ಹೇಳತ್ತೆ.
ಈಗ ಚೆನ್ನಾಗಿ ಮೊದಲಿಕ್ಕಿಂತ ತುಂಬಾ ಇಂಪ್ರೂವ್ ಆಗಿದೆ ತಾಯಿ. ಆರೋಗ್ಯ ಭಾಗ್ಯ ಕೊಟ್ಟಿದ್ಯಾ, ಪೂರ್ತಿ ನನಗೆ ವಾಪಸ್ ಆದಂಗೆ ಮಾಡ್ತೀಯ ತಾಯಿ.
ಮಾಟ ಮಂತ್ರನೇ ಆಗೈತೆ ಅನ್ನೋದಕ್ಕೆ ಅವ್ರ ಮನಸ್ಸಿನ ಮೇಲೆ ಆಗಿರುವಂಥ ಇದ್ರ ಮೇಲೆ ಆಗಿದ್ರೆ ಅದು ಮಾಟ ಮಂತ್ರ ಆಗಿರಲ್ಲ. ಅಮ್ಮ ಬರವಣಿಗೆ ಮೇಲೆ ಹೇಳಬೇಕು, ಇಲ್ಲ ಪ್ರಶ್ನೆ ಮೇಲೆ ಹೇಳಬೇಕು. ಬರವಣಿಗೆ ಮೇಲೆ ಹೇಳಿದಾಗ ಅಮ್ಮ ಏನು ಹೇಳುತ್ತೆ ಅದ್ರ ಮೇಲೆ ಗೊತ್ತಾಗತ್ತೆ. ಮಾಟ ಮಂತ್ರ ಅನ್ನೋದು ಏನಾರ ನಡೆದಿದ್ರೆ ಅವರು ಮೊದಲನೇ ವಾರ ಬಂದು ಎರಡನೇ ವಾರ ಬರೋರೊಳಗಡೆ ಅವ್ರ ಎನರ್ಜಿ ಏನು ಇರುತ್ತೋ ಅದು ಕಮ್ಮಿ ಆಗಿರುತ್ತೆ. ಒಳ್ಳೆಯ ಉದ್ದೇಶ ಚೆನ್ನಾಗಾಗತ್ತೆ. ಆಗೇನಾಗತ್ತೆ, ಅವ್ರಿಗೆ ಮಾಟ ಮಂತ್ರ ಆಗೈತೆ ಅಂತ ಅವ್ರಿಗೆ ಗೊತ್ತಾಗತ್ತೆ. ಬಂದವರೇ ಹೇಳ್ತಾರೆ, ಇಲ್ಲ ನಾನು ಹೋದ ವಾರ ಬಂದಾಗ ಹಿಂಗಿದ್ದೆ, ಈ ವಾರ ಬಂದಾಗ ಚೆನ್ನಾಗಾಗಿದ್ದೀನಿ ಅಂತಂತಾರೆ. ಎಲ್ಲೂ ಡಾಕ್ಟ್ರು ಎಲ್ಲೋದ್ರೂ ಪರಿಹಾರ ಆಗದೆ ಇರುವಂಥವು ಅಮ್ಮನ ಹತ್ರ ಪರಿಹಾರ ಆಗತ್ತೆ. ಅದು ಮಾಟ ಮಂತ್ರ ಆಗಿದ್ರೆ ಮಾತ್ರ. ದೇಹದಲ್ಲೇ ಹುಟ್ಟಿದ್ರೆ ಅಮ್ಮನೇ ಬರವಣಿಗೆಯಲ್ಲಿ ಹೇಳ್ಬಿಡ್ತಾಳೆ, ಇಲ್ಲ ಪ್ರಶ್ನೆ ಮೇಲೆ ಯಾರು ಸರಿ ಹೇಳುತ್ತೆ, ಇಲ್ಲ ಇದು ನಂದಲ್ಲ ಕಾಯಿಲೆ, ಇದು ಡಾಕ್ಟ್ರದೇ ಅಂತ, ಡಾಕ್ಟ್ರದೇ ಅಂತ ಅಮ್ಮನೇ ಹೇಳುತ್ತೆ.
ಮಾನಸಿಕವಾದ ಇಲ್ಲ ಡಾಕ್ಟರ್ ಕಾಯಿಲೆ.
ಅಂಥವ್ರಿಗೆ ಇಲ್ಲಿಲ್ಲ, ಮಾಟ ಮಂತ್ರ ಆಗಿದ್ರೆ ಮಾತ್ರ ಪರಿಹಾರ.
ತುಂಬ ಕೈ ಕಾಲು ಕಣ್ಣು ಕಾಲು ಉಗ್ರತವಿಂದನೂ ನೋವು ಬರ್ತಿತ್ತು. ಇಲ್ಲಿಗೆ ಹೋಗಿಕ್ಕೆ ನನ್ನ ಫ್ರೆಂಡ್ ಒಬ್ಬರು ಕರ್ಕೊಬಂದರು. ಇಲ್ಲಿಗೆ ಬಂದ ಮೇಲೆ ನನಗೆ ಕೈ ಕಾಲು ನೋವು ಎಲ್ಲ ಒಂದು 5 ತಡೆ ಹೊಡ್ಸಕ್ಕೆ ಹೇಳಿದರು. ಅದನ್ನು ಮಾಡಿದ್ಮೇಲೆ ನನಗೆ ನೋವೆಲ್ಲ ಕಮ್ಮಿ ಆಯಿತು. ಆಮೇಲೆ ದುಡ್ಡು ಕಾಸಿನ ವ್ಯವಸ್ಥೆನೂ ಚೆನ್ನಾಗಾಯಿತು. ನಮ್ಮ ಮನೆಯವ್ರ ಕೆಲಸ ಎಲ್ಲ ಕಮ್ಮಿ ಆಗ್ಬಿಟ್ಟಿತ್ತು, ಕೆಲಸ ಎಲ್ಲ ಬಂತು, ಚೆನ್ನಾಗಾದ್ವಿ, ಚೆನ್ನಾಗಿದ್ದೀವಿ ಇವಾಗ.